Hi hello friends, welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಸಬಾಕ್ಷಿ ಸೊಪ್ಪು ಮತ್ತು ಹುಳ್ಳಿಕಾಯಿ ಹಾಕಿ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಅದಕ್ಕೆ ಮುಂಚೆ ಏನಾಯಿತು ಅನ್ನೋದನ್ನು ಹೇಳ್ತೀನಿ. ನನಗೆ ಮಾರ್ನಿಂಗ್ ಒಬ್ಬರು ಕ್ಲೈಂಟ್ ಇದ್ದರು, ಹಾಗಾಗಿ ನಾನು ಸಲೂನ್ಗೆ ಹೊರಟೆ. ಅವ್ರು ಏನು ಕೇಳಿದರು ಅಂದರೆ, ಜಸ್ಟ್ ಅವ್ರು ಡ್ರೆಸ್ಸ ವೇರ್ ಮಾಡ್ತಿರೋದ್ರಿಂದ ಹೇರ್ ಸ್ವಲ್ಪ ಕ್ರಿಂಪ್ ಮಾಡಿಬಿಟ್ಟು ಲೈಟಾಗಿ ಸೆಟ್ ಮಾಡಿಕೊಡಿ ಅಂತ ಅವ್ರು ಕೇಳಿದರು. ಅದರಿಂದ ನಾನು ನಮ್ಮ ಸಲೂನ್ ಕಡೆ ಮಾರ್ನಿಂಗೇ ಹೊರಟಿದ್ದೀನಿ. ನಾನು ಹೊರಟಿದ್ದು 7 o'clockಗೆ. ನಾನು ಹೋದ ಮೇಲೆ ಅವರು ಬಂದರು. ಅವರಿಗೆ ಕ್ವಿಕ್ಕಾಗಿ ನಾನು ಹೇರ್ ಕ್ರಿಂಪ್ ಮಾಡಿ ಲೈಟಾಗಿ ಸೆಟ್ ಮಾಡಿ ಕೊಟ್ಟೆ. ಅಲ್ಲಿಂದ ನಾನು ಬರ್ತಾ ತರಕಾರಿ ಎಲ್ಲ ತೊಗೊಂಡು ಮನೆಗೆ ಬಂದೆ. ಸಬಾಕ್ಷಿ ಸೊಪ್ಪು, ಹುಳ್ಳಿಕಾಯಿ ಮತ್ತು ಸ್ವಲ್ಪ ಟೊಮೆಟೊ ಬೇಕಿತ್ತು, ಹಾಗೆ ಬೀಟ್ರೋಟ್ ಚೆನ್ನಾಗಿತ್ತು ಅಂತ ಅದನ್ನು ತೊಗೊಂಬಂದೆ. ಈಗ ತರಕಾರಿ ಎಲ್ಲ ಸ್ವಲ್ಪ ಸಪ್ರೇಟ್ ಮಾಡಿಟ್ಟು ಹುಳ್ಳಿಕಾಯಿ ಮತ್ತು ಸಬಾಕ್ಷಿ ಸೊಪ್ಪನ್ನ ನಾನು ಬಿಡಿಸ್ಕೋತೀನಿ. ಇವತ್ತು ಟಿಫನ್ ಏನೂ ಮಾಡಿರಲಿಲ್ಲ, ಇವತ್ತು ಹೋಟ್ಲಿಂದ ಟಿಫನ್ ತರಿಸಿದ್ರಿ, ಇಡ್ಲಿ. ಸ್ಯಾಟರ್ಡೇ ಇರೋದ್ರಿಂದ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು ಆಲ್ರೆಡಿ, ಹಾಗಾಗಿ ಟಿಫನ್ದೇನು ತಲೆ ಕೆಡಿಸ್ಕೊಂಡಿಲ್ಲ. ಮಾರ್ನಿಂಗ್ ತಂದಿರೋ ತರಕಾರಿ ಎಲ್ಲ ಎತ್ತಿಡ್ತಾ ಇದ್ದೆ. ಈಗ ನಾನೊಂದು ಕುಕ್ಕರ್ನಲ್ಲಿ ಬಿಸಿ ನೀರು ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಬಿಸಿ ನೀರು ಫಸ್ಟೇ ಕಾಯಕ್ಕೆ ಇಟ್ಕೊಬೇಕು, ಯಾಕೆಂದರೆ ಕಾಳು ಫಸ್ಟು ಹಾಕಿದ್ರೆ ಬೇಗ ಕುಕ್ ಆಗುತ್ತೆ. ಈಗ ನಾನಿಲ್ಲಿ ಹುಳ್ಳಿಕಾಯಿನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸಬಾಕ್ಷಿ ಸೊಪ್ಪೆಲ್ಲ ವಾಶ್ ಮಾಡಿಟ್ಟಿದ್ದೀನಿ. ಇದನ್ನೆಲ್ಲ ಸಣ್ಣದಾಗಿ ಹಚ್ಕೋಬೇಕಷ್ಟೆ. ಹಾಗೆ ಇಲ್ಲಿ ನಾನು 3 ಥರ ಕಾಳು ತೊಗೊಂಡಿದ್ದೀನಿ. ಹಾಗೆ ಬಸ್ಸಾರಿಗೆ ಏನೇನು ಬೇಕು ಅಂತಂದರೆ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಗುಂಟೂರು ತೊಗೊಂಡಿದ್ದೀನಿ ನಾನು. ಅಲ್ಲಿಂದ ಬಂದರೆ ಟೊಮೆಟೊ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನೀರು ಕಾಯ್ತಾ ಇದೆ, ಕಾಯ್ದಿದೆ ಆಲ್ಮೋಸ್ಟು. ಈ ಟೈಮಲ್ಲಿ ನಾನು ಹುಳ್ಳಿಕಾಯಿನೆಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೆ. ಹುಳ್ಳಿಕಾಯಿ ಮತ್ತು ಕಾಳುಗಳನ್ನೆಲ್ಲ ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ ಇವಾಗ. ಈಗ ಸಬಾಕ್ಷಿ ಸೊಪ್ಪನ್ನ ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಇವಾಗ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನ ಹಾಕ್ಕೋತಾ ಇದ್ದೀನಿ.
ಲಿಡ್ ಕ್ಲೋಸ್ ಮಾಡಿದ್ದೀನಿ. ಇದು ಒಂದು ವಿಷಲು ಬರೋದು ಬೇಡ, ಅದಕ್ಕೂ ಮುಂಚೆನೇ ನಾವು ಕುಕ್ಕರ್ ಆಫ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸಾಂಬಾರಿಗೆಲ್ಲ ಹುರ್ಕೊಬೇಕಲ್ವ ಅದಕ್ಕೆ. ಹಾಗೆ ಬಸ್ಸಾರು ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ, ಬೋರ್ ಆಗುತ್ತೆ ಅನ್ನೋರು ಕಮೆಂಟ್ ಮಾಡಿ. ಈಗ ನೋಡಿ, ಬಾಣಲಿ ಇಟ್ಟು ನಾನು ಬಾಣಲಿ ಕಾಯ್ದ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿನ ಹಾಕಿ ಹುರ್ಕೋತಾ ಇದ್ದೀನಿ ನಾನು. ತುಂಬ ಜಾಸ್ತಿ ಏನು ಫ್ರೈ ಮಾಡಬಾರ್ದು, ಅರ್ಧಂಬರ್ಧ ಫ್ರೈ ಮಾಡಿದ್ರು ಸಾಕು. ಅದು ಒಂದು ಕಡೆಗೆ ಹುರ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂತಂದರೆ ಇನ್ನೊಂದು ಬಾಣಲಿ ಇಟ್ಕೊತೀನಿ. ಆ ಬಾಣಲಿ ಬಿಸಿ ಆದಮೇಲೆ ಈ ಮೆಣಸಿನ್ಕಾಯಿಗಳು ಮತ್ತು ಜೀರಿಗೆ ಸ್ವಲ್ಪ ಮೆಣಸು ತೊಗೊಂಡಿದ್ದೀನಲ್ಲ, ಅದನ್ನು ಇದರಲ್ಲಿ ಡ್ರೈ ರೋಸ್ಟ್ ಮಾಡ್ಕೋತೀನಿ ನಾನು. ಆಯಿಲ್ನ ಹಾಕೋದಿಲ್ಲ ಇದಕ್ಕೆ. ಈಗ ಫಸ್ಟ್ ನಾನು ಜೀರಿಗೆ ಮತ್ತು ಮೆಣಸು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಜೀರಿಗೆ ಮೆಣಸು ಚೆನ್ನಾಗಿ ಹುರ್ಕೊಳ್ಬೇಕು, ಅದು ಘಮ ಬಿಡುತ್ತೆ, ಆವಾಗ ಗೊತ್ತಾಗುತ್ತೆ. ಇಲ್ಲ ಸ್ವಲ್ಪ ಚಿಟಪಟ ಅನ್ನೋಕ್ಕೆ ಸ್ಟಾರ್ಟ್ ಆದಾಗೂ ನೀವು ಆಫ್ ಮಾಡ್ಕೊಳ್ಳಿ ಸಾಕು. ಹಾಗೆ ನೋಡಿ, ಇಷ್ಟು ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಜೀರಿಗೆನೂ ಸ್ವಲ್ಪ ಫ್ರೈ ಆಗಬೇಕು. ನೆಕ್ಸ್ಟು ನಾನು ಜೀರಿಗೆ ಹುರಿದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಎರಡೂ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿ ಹಾಕಿನೂ ಬಸ್ಸಾರು ಮಾಡ್ತೀನಿ, ಮತ್ತು ಒಣಮೆಣ್ಸಿನ್ಕಾಯಿ ಹಾಕು ಬಸ್ಸಾರು ಮಾಡ್ತೀನಿ. ಹಸಿರು ಮೆಣಸಿನ್ಕಾಯಿ ತುಂಬ ಟೇಸ್ಟ್ ಇರುತ್ತೆ, ಏನಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತ ನಾನು ಹಾಕಿಲ್ಲ. ಅದನ್ನು ಹಾಕ್ತೀನಿ, ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕಿನೂ ಮಾಡ್ತೀನಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ನಾನು ಮೆಣಸಿನ್ಕಾಯೆಲ್ಲ ಹುರ್ದು ಮತ್ತು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಟೊಮೆಟೊ ಮತ್ತು ತೆಂಗಿನಕಾಯಿ ತುರಿನ ಹುರ್ಕೋತಾ ಇದ್ದೀನಿ. ಹಾಗೆ ಅದನ್ನು ಮೆಣಸಿನ್ಕಾಯಿ ಎಲ್ಲ ರೆಡಿ ಆಯಿತು, ಮೆಣಸಿನ್ಕಾಯಿ ಹುರ್ಕೊಂಡಿದ್ದಾಯಿತು. ಅದೆಲ್ಲ ಸ್ವಲ್ಪ ತಣ್ಣಗಾಗಬೇಕು. ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಟೊಮೆಟೊನೂ ಹುರ್ಕೊಳ್ಳೋಕ್ಕಾಗಿದ್ನಲ್ಲ, ಅದನ್ನು ಫ್ಲೇಮ್ ಕಮ್ಮಿ ಮಾಡಿಬಿಟ್ಟು ನಾನು ಪಾತ್ರೆ ಎಲ್ಲ ಜೋಡಿಸೋದಿತ್ತು, ಅದನ್ನೆಲ್ಲ ನಾನು ಹಾಗೆ ಜೋಡಿಸ್ಕೋತಾ ಇದ್ದೆ. ನೆಕ್ಸ್ಟು ಇಲ್ಲಿ ವಿಷಲ್ ನಾನು ತೆಗ್ದುಬಿಡ್ತೀನಿ ಬೇಗನೆ. ಎಲ್ಲ ಕುಕ್ಕಾಗಿತ್ತು, ಆದರೆ ಹಸುಂಡೆಕಾಳು ಸ್ವಲ್ಪ ಯಾಕೋ ಬೆಂದಿಲ್ಲ ಅನ್ನಿಸ್ತಿತ್ತು. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಒಂದು ಕಾಳು ಬೇಯುತ್ತೆ, ಒಂದು ಕಾಳು ಬೇಯಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹಾಗೆ ನಾನು ಆ ಖಾರ ರುಬ್ಬಕ್ಕೆ ಕಾಳು ಎಷ್ಟು ಬೇಕೋ ನೋಡಿ ಅಷ್ಟನ್ನು ತಕ್ಕೊಂಡಿದ್ದೀನಿ. ಫಸ್ಟೆಲ್ಲ ಹುರಿದು ಎತ್ತಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ಎಲ್ಲನೂ, ಮತ್ತು ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ, ಕಾಳು ಇದನ್ನೆಲ್ಲ ಹಾಕಿ ನಾನು ಪೇಸ್ಟ್ ಮಾಡ್ಕೊತೀನಿ. ಅಷ್ಟರಲ್ಲಿ ನಾನು ಇಲ್ಲಿ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಬೇಕು, ಮತ್ತು ತೆಂಗಿನಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಸಾಸಿವೆ. ಮತ್ತು ನಾನು ಏನು ಖಾರ ರುಬ್ಕೋತೀನಲ್ಲ ಅದನ್ನೊಂದು ಸ್ವಲ್ಪ ಪಲ್ಯಕ್ಕೆ ಹಾಕ್ತೀನಿ. ನೋಡಿ, ಕಾಳು ಈ ಥರ ಬಸ್ತಿ ಇಟ್ಕೊಂಡಿದ್ದೀನಿ ನಾನು. ಈಗ ಆಯಿಲ್ ಹಾಕ್ಕೊಂಡಿದ್ದೀನಿ, ಆಯಿಲ್ ಕಾಯ್ತಾ ಇದೆ. ಆಯಿಲ್ ಕಾಯ್ದ ಮೇಲೆ ನಾನು ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ. ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೂ ನಾನು ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾಯಿಲ್ಲ ಇವತ್ತು. ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಹಾಗೆ ಆನಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ಮೇಲೆ ಇವಾಗ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ತೆಂಗಿನಕಾಯಿ ತುರಿನ ಇವಾಗಾದರೂ ಹಾಕ್ಕೊಬೋದು, ಇಲ್ಲ ಕಾಳೆಲ್ಲ ಹಾಕಿದ್ಮೇಲೆ ಅದ್ರ ಮೇಲಾದರೂ ಹಾಕ್ಕೊಬೋದು. ಹಾಗೆ ನಾನು ಇವಾಗ ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ. ಹಾಗೆ ಇಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ ಬಸ್ಸಾರಿಗೆ, ಅದನ್ನು ನಾನು ರುಬ್ಕೋತಾ ಇದ್ದೀನಿ. ಬಸ್ಸಾರಿಗೆ ನೀಟಾಗಿ ನುಣ್ಣಗೆ ರುಬ್ಬಬೇಕು, ತರಿ ತರಿ ಇರಬಾರ್ದು, ಟೇಸ್ಟ್ ಚೆನ್ನಾಗಿರಲ್ಲ. ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಸಾರು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇಲ್ಲಿ ನಾನು ಕುಕ್ಕರ್ ಬಿಸಿಗಿಟ್ಟಿದ್ನಲ್ಲ, ಕುಕ್ಕರ್ ಕಾದಿದೆ, ಅದಕ್ಕೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಸಾಸಿವೆ ಹಾಕ್ಕೊಂಡೆ, ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ವ ಮಸಾಲ, ನೋಡಿ ಎಷ್ಟು ಫೈನ್ ಪೇಸ್ಟ್ ಆಗಿದೆ ಅಂದ್ಬಿಟ್ಟು. ಇವಾಗ ನಾವು ಇದನ್ನು ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಮೊದಲನೇ ನೀರೆಲ್ಲ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಗಟ್ಟಿಗೇನೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಅದು ಹಸಿ ವಾಸನೆ ಸ್ವಲ್ಪ ಹೋದ ಮೇಲೆ, ಆಲ್ರೆಡಿ ಹುರಿದಿರ್ತೀವಿ, ಆದರೂ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ ಮೇಲೆ ನೀರೆಲ್ಲ ಹಾಕ್ಕೊಬೇಕು. ಇದು ಸೊಪ್ಪು ನಾವು ಬಸ್ತಿರ್ತೀರಲ್ಲ ಅದೇ ನೀರನ್ನೇ ಹಾಕ್ಕೊಬೇಕು, ಬೇರೆ ತಣ್ಣೀರೆಲ್ಲ ಹಾಕ್ಕೊಬಾರ್ದು. ಸಾಂಬಾರು ಏನಾದ್ರು ಗಟ್ಟಿ ಆದರೆ ಬಿಸಿ ನೀರು ಇಟ್ಕೊಂಡು ಹಾಕ್ಕೊಬೋದು.
ಹಾಗೆ ನೋಡಿ, ಸಾರು ನಾನು ಎಷ್ಟು ಬೇಕೋ ಅದು ಅಷ್ಟಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಪಲ್ಯ ರೆಡಿಯಾಗಿದೆ. ಸಾಂಬಾರು ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಹಾಗೆ ರೈಸ್ಗೆ ಇಟ್ಕೊಂಡಿದ್ದೀನಿ. ಸಾಂಬಾರು ಕಾಳೆಲ್ಲ ರೆಡಿ ಆಯಿತು. ಹಾಗೆ ಸ್ವಲ್ಪ ಸಿಹಿ ಅವಲಕ್ಕಿ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.